ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನಗೆ ಇಲ್ಲಿವರೆಗೂ ಅರ್ಥವಾಗಲಾರದಂಥ ವಿಷಯ ಏನು ಅಂದರೆ, ದಿಲ್ಲಿಯ ಆಮ್ ಆದ್ಮಿ ಸರ್ಕಾರದಲ್ಲಿ ಎಷ್ಟಾದರೂ ಹಗರಣಗಳಿದಾವೆ ಮತ್ತು ಈ ಹಗರಣಗಳನ್ನು ಯಾರ್ಯಾರು ಮಾಡಿದ್ದಾರೆ ಅನ್ನೋದ್ರ ಕುರಿತಾದಂಥ ಬಹಳ ದೊಡ್ಡದಾದಂಥ ಜಿಜ್ಞಾಸೆ. ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಗುರುವಾರ ದಿವಸ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಅವರು ದಿಲ್ಲಿ ಮಹಿಳಾ ಆಯೋಗದ 223 ಸಿಬ್ಬಂದಿಗಳನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ. ಕೆಲಸದಿಂದ ವಜಾ ಮಾಡಿದ್ದಾರೆ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಅವರೇ ವಜಾ ಮಾಡಿದ್ದಲ್ಲ, ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅವರಿಗೆ ತನಿಖಾ ವರದಿಯನ್ನ ಕಳಿಸತ್ತೆ. ಯಾವ 223 ಸಿಬ್ಬಂದಿಗಳಿದ್ದಾರೆ ಇವರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಲವಾರು ನ್ಯೂನತೆಗಳು, ಲೋಪಗಳಿರುವುದರಿಂದ ಇದರ ಕುರಿತಾಗಿ ಗುತ್ತಿಗೆಯ ನವೀಕರಣವನ್ನು ರದ್ದುಗೊಳಿಸಲಿಕ್ಕಾಗಿ ನಮಗೆ ಆದೇಶವನ್ನು ನೀಡಬೇಕು ಅಂತ ಕೇಳುತ್ತೆ. ಏನ್ ಹಂಗಂದ್ರೆ ವಿಷಯ, ದಿಲ್ಲಿಯ ಮಹಿಳಾ ಆಯೋಗದಲ್ಲಿ 223 ಸಿಬ್ಬಂದಿಗಳನ್ನು ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಂಡಿರುವಂಥದ್ದು. ಸರ್ಕಾರ ಈ ಮಹಿಳಾ ಆಯೋಗಕ್ಕೆ ಕೊಡುವಂಥದ್ದು ಕೇವಲ ಮತ್ತು ಕೇವಲ 8 ಜನ ಸಿಬ್ಬಂದಿ ವರ್ಗದವ್ರನ್ನ. ಆದರೆ ಅಲ್ಲಿರುವಂಥ SwatiMaliwal ಎನ್ನುವಂಥ ಮಹಿಳಾ ಆಯೋಗದ ಅಧ್ಯಕ್ಷೆ, ಈಗ ಆಕೆ ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ArvindKejriwal ಅವರ ಕೃಪಾಪೋಷಿತ ನಾಟಕ ಮಂಡಳಿಯ ಸದಸ್ಯೆ. ಇವರು ಇನ್ನೂ ಅವಕಾಶ ಇರುವಂತ 82 ಜನರ ನೇಮಕಾತಿಯನ್ನ ಮಾಡಲಾರದೆ 223 ಜನ ಸಿಬ್ಬಂದಿಯನ್ನ ನೇಮಕಾತಿ ಮಾಡ್ಕೋತಾರೆ. ಈ 223 ಸಿಬ್ಬಂದಿಗಳನ್ನ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಯಾವ ಮಾನದಂಡಗಳನ್ನ ಬಳಸಬೇಕೋ ಅದ್ಯಾವುದನ್ನೂ ಅನುಷ್ಠಾನಕ್ಕೆ ತರಲಾರದೆ, ಸಮರ್ಪಕವಾಗಿ ಮಾಡಲಾರದೆ, ಇಷ್ಟ ಬಂದ ಹಾಗೆ ಕಂಡ ಕಂಡವರಿಗೆ ನೌಕರಿಯನ್ನ ಕೊಡ್ತಾರೆ ಗುತ್ತಿಗೆ ಆಧಾರದಲ್ಲಿ. ಹಾಗೆ ನೋಡಿದ್ರೆ 82 ಜನ ಸಿಬ್ಬಂದಿಗಳನ್ನು ನೇಮಕಾತಿ ಮಾಡಿಕೊಳ್ಳುವುದನ್ನು ಕೂಡ ಯೋಜನಾ ಇಲಾಖೆಯ ಅನುಮತಿಯನ್ನ ಪಡೆಯಬೇಕು, ಜೊತೆಗೆ ಹಣಕಾಸು ಇಲಾಖೆಯ ಅನುಮತಿಯನ್ನ ಪಡೆಯಬೇಕು. ಸಿಬ್ಬಂದಿಗಳು ಯಾಕೆ ಬೇಕು ಮತ್ತು ಯಾವ ಕೆಲಸಕ್ಕಾಗಿ ಬೇಕು ಮತ್ತು ಅವರ ಹುದ್ದೆಯ ಹೆಸರೇನು ಮತ್ತು ಅವರಿಗೆ ಕೊಡುವಂತಹ ಕಾರ್ಯಭಾರ ಯಾವುದು, ಇಷ್ಟರ ಕುರಿತಾಗಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಬೇಕು ಮತ್ತು ಅದರ ಕುರಿತಾದಂಥ ಸಂಪೂರ್ಣವಾದಂಥ ನೀಲನಕ್ಷೆ ಸಿದ್ಧ ಇರಬೇಕು. ಇದ್ಯಾವುದನ್ನೂ ಮಾಡಲಾರದೆ ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ ಇದ್ದಕ್ಕಿದ್ದ ಹಾಗೆ ತಮಗೆ ಇಷ್ಟ ಬಂದ ಹಾಗೆ 223 ಜನರನ್ನ ಈಕೆ ನೇಮಕಾತಿ ಮಾಡ್ಕೋತಾರೆ ದಿಲ್ಲಿ ಮಹಿಳಾ ಆಯೋಗದಲ್ಲಿ. ಯಾವಾಗ ಈ ರೀತಿ ನೇಮಕಾತಿ ಆಗುತ್ತೋ ಅದು ಸರ್ಕಾರದ ಮೇಲೆ ಖಂಡಿತವಾಗಿಯೂ ಖಜಾನೆ ಮೇಲೆ ಹೊರೆಯಾಗತ್ತೆ. ಹೊರೆಯಾದ ಸಂದರ್ಭದಲ್ಲಿ ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಲೆಫ್ಟಿನೆಂಟ್ ಗವರ್ನರ್ ಅವರಿಗೆ ಒಂದು ಪತ್ರವನ್ನು ಬರೆಯುತ್ತೆ, ಜೊತೆಗೆ ಚೀಫ್ ಸೆಕ್ರೆಟರಿ ಅವರಿಗೆ ಇದರ ಮಾಹಿತಿಯನ್ನು ಕೊಡುತ್ತೆ. ಈ ರೀತಿಯಾದಂತಹ ಒಂದು ತುಘಲಕ್ ದರ್ಬಾರ್ ನಡೀತಾ ಇದೆ ದಿಲ್ಲಿ ಮಹಿಳಾ ಆಯೋಗದಲ್ಲಿ. ಇದರ ಕುರಿತಾಗಿ ತನಿಖೆ ನಡೆಯಬೇಕು. ಅದಾದ ಮೇಲೆ ತನಿಖೆಯನ್ನು ನಡೆಸಲಾಗುತ್ತೆ. ತನಿಖೆಯಲ್ಲಿ ಏನೇನು ಲೋಪಗಳಿದಾವೆ ಅದರ ಕುರಿತಾದಂಥ ಮೊದಲು ಪಟ್ಟಿಯನ್ನು ಮಾಡಲಾಗುತ್ತೆ. ಏನೇನು ಲೋಪಗಳಿದಾವೆ? ಮೊದಲನೇದಾಗಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಯಾವ ಮಾನದಂಡವನ್ನು ಬಳಸಬೇಕು, ಅದು ಯಾವ ಮಾನದಂಡವನ್ನು ಬಳಸಲಾಗಿರುವುದಿಲ್ಲ, ಹೇಗೆ ಮಾನದಂಡ ಬಳಸಲಾಗಿರುವುದಿಲ್ಲ. ಯಾವುದೇ ಗುತ್ತಿಗೆ ಆಧಾರದಲ್ಲಿ ನೇಮಕಾತಿ ಮಾಡಿಕೊಳ್ಳುವಾಗ ಸರ್ಕಾರಿ ಜಾಹೀರಾತನ್ನು ಬಿಡುಗಡೆ ಮಾಡಬೇಕು ವೃತ್ತಪತ್ರಿಕೆಯಲ್ಲಿ, ಮಾಧ್ಯಮಗಳಲ್ಲಿ. ಅಂದರೆ ಕಾಲ್ಫಾರ್ಮ್ ಮಾಡಬೇಕು, ಇಷ್ಟು ನಮ್ಮ ಹುದ್ದೆಗಳಿದಾವೆ, ಯಾರಿಗೆ ಶಿಕ್ಷಣಾರ್ಹತೆ ಏನಿರಬೇಕು, ಯಾವ ಹುದ್ದೆಗೆ ಎಷ್ಟು ಅನುಭವ ಇರಬೇಕು, ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ, ಯಾವ ಹುದ್ದೆಗೆ ಎಷ್ಟು ಜನ ಸಿಬ್ಬಂದಿ ವರ್ಗ ಬೇಕಾಗಿದೆ, ಇದರ ಕುರಿತಾದಂಥ ಸಂಪೂರ್ಣವಾದಂಥ ಒಂದು ಜಾಹೀರಾತನ್ನು ಕೊಡಬೇಕು. ಆ ರೀತಿ ಒಂದೇ ಒಂದು ಜಾಹೀರಾತನ್ನು ಎಲ್ಲಿಯೂ ಬಿಡುಗಡೆ ಮಾಡುವುದಿಲ್ಲ. ತಮಗೆ ಇಷ್ಟ ಬಂದವರಿಗೆ ಆಮ್ ಆದ್ಮಿ ಸರ್ಕಾರ ತಮಗೆ ಇಷ್ಟ ಬಂದಂತ ಬಂಧು ಬಳಗ ನೆಂಟರು ಹಾಗೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಕಂಡ ಕಂಡವರಿಗೆ ಕೆಲಸವನ್ನು ಕೊಡಲಾಗಿರುತ್ತೆ. ಎರಡನೇದಾಗಿ, ಈ ರೀತಿ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಯೋಜನಾ ಇಲಾಖೆಗೆ ಒಂದು ಪತ್ರವನ್ನು ಬರೆಯಬೇಕಾಗತ್ತೆ. ನಮಗೆ ಈ ರೀತಿ ಸಿಬ್ಬಂದಿ ವರ್ಗ ಬೇಕಾಗತ್ತೆ ದಿಲ್ಲಿ ಮಹಿಳಾ ಆಯೋಗಕ್ಕೆ, ಇದಕ್ಕೆ ನೀವು ಅಪ್ರೂವಲ್ ಕಳಿಸಿ ಅಂತ, ಅನುಮತಿಯನ್ನ ಕೊಡಿ ಅಂತ. ಯೋಜನಾ ಇಲಾಖೆ ಅದಕ್ಕೆ ಅನುಮತಿಯನ್ನ ಕೊಡುತ್ತೆ. ಅನುಮತಿ ಕೊಡುವುದಕ್ಕಿಂತ ಮುಂಚೆ ಹಣಕಾಸು ಇಲಾಖೆ ಇದಕ್ಕೆ ಅನುಮತಿಯನ್ನು ನೀಡಬೇಕು. ಯಾಕೆಂದ್ರೆ ಇದು ಖಜಾನೆಯ ಮೇಲೆ ಹೊರೆ ಆಗುವಂತಹ ಕೆಲಸ. ಈ ಹೊರೆಯನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅಂತ ತೀರ್ಮಾನ ಮಾಡಬೇಕಾಗಿದ್ದು ಹಣಕಾಸು ಇಲಾಖೆ. ಹಣಕಾಸು ಇಲಾಖೆಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಬೇಕು. ನಮ್ಮ ದಿಲ್ಲಿ ಮಹಿಳಾ ಆಯೋಗಕ್ಕೆ ಇಷ್ಟೊಂದು ಸಿಬ್ಬಂದಿ ವರ್ಗ ಬೇಕಾಗಿದೆ, ಒಬ್ಬರಿಗೆ ಇಷ್ಟು ಸಂಬಳವನ್ನು ನಿಗದಿಪಡಿಸಲಾಗ್ತಾ ಇದೆ. ಸಂಬಳವನ್ಲಿಕ್ಕಾಗಲ್ಲ, ಇದಕ್ಕೆ ಸಂಭಾವನೆ ಅಂತಾರೆ. ಗುತ್ತಿಗೆ ಆಧಾರದ ಮೇಲೆ ಕೆಲಸಗಾರ ತೆಗೆದುಕೊಳ್ತಾ ಇರೋದ್ರಿಂದ ಇಷ್ಟು ಸಂಭಾವನೆ ಅಂತ ಕೊಡಬೇಕಾಗತ್ತೆ. ಇಷ್ಟು ಸಂಭಾವನೆಗೆ ಇಷ್ಟು ಪ್ರತಿ ಮಾಹೆ ಇಷ್ಟು ನಮ್ಮ ಖರ್ಚು ವೆಚ್ಚ ಬರುತ್ತೆ, ಇದಕ್ಕೆ ನಿಮಗೆ ಅನುಮತಿಯನ್ನು ಕೊಡಬೇಕು. ಹಣಕಾಸು ಇಲಾಖೆಗೆ ಪತ್ರವನ್ನು ಬರೆಯೋದಿಲ್ಲ. ಮೂರನೇದಾಗಿ ಇದರ ಕುರಿತಾಗಿ ಅಧ್ಯಯನ ಮಾಡಬೇಕಾಗತ್ತೆ. ದಿಲ್ಲಿ ಮಹಿಳಾ ಆಯೋಗಕ್ಕೆ ಸಿಬ್ಬಂದಿ ವರ್ಗ ಬೇಕಾಗಿದ್ರೆ ಯಾವ ಸಿಬ್ಬಂದಿ ಬೇಕು, ಕಂಪ್ಯೂಟರ್ ಆಪರೇಟರ್ ಎಷ್ಟು ಜನ ಬೇಕು, ಸ್ವಾಗತಕಾರಿಣಿಯರು ಎಷ್ಟು ಜನ ಬೇಕು, ಗುಮಾಸ್ತರು ಎಷ್ಟು ಜನ ಬೇಕು, ಗ್ರೂಪ್ ಡಿ ನೌಕರು ಎಷ್ಟು ಜನ ಬೇಕು, ಆಮೇಲೆ ಚಪರಾಸಿಗಳು ಎಷ್ಟು ಜನ ಬೇಕು, ಅಟೆಂಡರ್ ಎಷ್ಟು ಜನ ಬೇಕು, ಪ್ರತಿಯೊಂದನ್ನೂ ಲಿಸ್ಟ್ ಮಾಡಬೇಕಾಗತ್ತೆ. ಲಿಸ್ಟ್ ಮಾಡಿ ಯಾವ್ಯಾವ ಹುದ್ದೆಗೆ ಏನೇನು ವಿದ್ಯಾರ್ಹತೆ ಇರಬೇಕು, ಶೈಕ್ಷಣಿಕ ಅರ್ಹತೆ ಏನು, ಅನುಭವ ಏನಿರಬೇಕು, ಇದೆಲ್ಲವನ್ನು ಪಟ್ಟಿ ಮಾಡಬೇಕಾಗತ್ತೆ. ಅದಾದ ಮೇಲೆ ನೇಮಕಾತಿ ಪ್ರಕ್ರಿಯೆಯನ್ನು ಶುರು ಮಾಡಬೇಕಾಗತ್ತೆ. ಇದು ಯಾವುದನ್ನೂ ಮಾಡಲಾರದೆ ಮನಸ್ಸೋ ಇಚ್ಛೆ ಮಾಡಿ 223 ಜನರ ನೇಮಕಾತಿ ಮಾಡಿ ತಮಗಿಷ್ಟ ಬಂದ ಹಾಗೆ ಸಂಬಳವನ್ನು ನಿಗದಿ ಮಾಡಿ ಸರ್ಕಾರದಿಂದ ಮಹಿಳಾ ಆಯೋಗಕ್ಕೆ ದುಡ್ಡನ್ನು ತರಿಸ್ಕೊಂಡು ಇಷ್ಟು ವೆಚ್ಚ ಇದೆ ನಮ್ಗೆ ಬೇಕು ಅಂತ ಕೇಳಿಕೊಂಡು ಅದನ್ನೆಲ್ಲ ಸಂಬಳದ ರೀತಿಯಲ್ಲಿ ಎಲ್ಲರಿಗೂ ಹಂಚಿ, ಅಷ್ಟೇ ಅಲ್ಲ ಯಾವ ಗುತ್ತಿಗೆ ಆಧಾರದ ನೌಕರರಿರ್ತಾರೋ ಅವರಿಗೆ ಬಡ್ತಿ ಅನ್ನೋದಿರೋದಿಲ್ಲ. ಆದರೆ ಇಲ್ಲಿ ಈ ತಿಂಗಳು 10,000 ಸಂಬಳ ತೆಗೆದುಕೊಂಡವರಿಗೆ ಮುಂದಿನ ತಿಂಗಳು 25,000 ಆಗಿರುತ್ತೆ, 6 ತಿಂಗಳು ಬಿಟ್ಟರೆ 50,000 ಆಗಿರುತ್ತೆ. ಯಾವ ಹುದ್ದೆ ಅಂತ ಯಾರಿಗೂ ನೇಮಕಾತಿಯಲ್ಲಿ ಅವರಿಗೆ ಕಾಂಟ್ರಾಕ್ಟ್ನಲ್ಲಿ ಎಲ್ಲಿಯೂ ನಮೂದಿಸಿಲ್ಲ. ಇಷ್ಟ ಬಂದ ಹಾಗೆ ಅವರಿಗೆ ಸಂಭಾವನೆಯನ್ನು ಕೊಡಲಾಗಿದೆ. ಇಷ್ಟನ್ನು ತನಿಖೆಯಲ್ಲಿ ನಮೂದಿಸಲಾಗಿರುತ್ತೆ. ಇದರ ಕರಡು ಪ್ರತಿ ನೇರವಾಗಿ ಲೆಫ್ಟಿನೆಂಟ್ ಗವರ್ನರ್ ಅವರ ಹತ್ರ ಹೋಗುತ್ತೆ, ವಿನಯ್ ಕುಮಾರ್ ಸಕ್ಸೇನಾ ಅವ್ರ ಹತ್ರ. ವಿನಯ್ ಕುಮಾರ್ ಸಕ್ಸೇನಾ ಅವ್ರು ನೋಡ್ತಾರೆ. ನೋಡಿದ ತಕ್ಷಣ ಅಚ್ಚರಿ ಆಗ್ಬಿಡ್ತು. ಈ ರೀತಿ ನಮ್ಮದೇ ಸರ್ಕಾರದಲ್ಲಿ ನಾನು ಲೆಫ್ಟಿನೆಂಟ್ ಗವರ್ನರ್ ಇರುವಂತಹ ಸಂದರ್ಭದಲ್ಲಿ ಇಷ್ಟೆಲ್ಲ ಲೋಪದೋಷಗಳಾಗಿದ್ದಾವೆ, ಈ ರೀತಿ ನೇಮಕಾತಿ ನಡೀತಾ ಇದೆ ಅಂದ್ರೆ ಇದು ಇವತ್ತೆಲ್ಲ ನಾಳೆ ದೊಡ್ಡದಾದಂತಹ ಆರ್ಥಿಕ ಅಪರಾಧ ಆಗತ್ತೆ. ಯಾಕಂದ್ರೆ ನಾಳೆ ಇಂಟೆಲಿಜೆನ್ಸ್ನವರು ಇದರ ಕುರಿತಾಗಿ ತನಿಖೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ನೀವೇನ್ ಮಾಡ್ತಾ ಇದ್ರಿ ಅನ್ನುವಂಥ ಪ್ರಶ್ನೆ ಸ್ವಾಭಾವಿಕವಾಗಿ ಹೇಳುವಂಥದ್ದು. ಆದ್ದರಿಂದ ಅವ್ರು ಏನ್ ಮಾಡ್ತಾರೆ, ಗುತ್ತಿಗೆಯನ್ನ ನವೀಕರಿಸುವುದರ ಬದಲು ಇಷ್ಟು ಕೆಲಸಗಾರರು ಯಾರು ಸಿಬ್ಬಂದಿಗಳ ನೇಮಕಾತಿಯಾಗಿತ್ತೋ ಇಷ್ಟು ಜನರನ್ನ ಕೆಲಸದಿಂದ ವಜಾ ಮಾಡಲಾಗತ್ತೆ. ಯಾವಾಗ ವಜಾ ಮಾಡಲಾಯಿತೋ ತಕ್ಷಣ ಈ ಹಿಂದೆ ಯಾರು ಮಹಿಳಾ ಆಯೋಗದ ಅಧ್ಯಕ್ಷ ಇದ್ರು, ನಮ್ಮ ಅರವಿಂದ್ ಕೇಜ್ರಿವಾಲ್ ಅವರ ಅತ್ಯಂತ ನಿಕಟವರ್ತಿಯಾಗಿರುವಂತಹ SwatiMaliwal ಅವರು ಹೇಳ್ತಾರೆ, SwatiMaliwal ಅವರ ಹೆಸರು, ಅವ್ರು ಹೇಳ್ತಾರೆ ತುಘಲಕ್ ದರ್ಬಾರು ಶುರುವಾಗಿದೆ. ಇವ್ರು ಹೊಸಬರೇನಲ್ಲ ಈ ರೀತಿ ಹೇಳೋರು. ಈ ಹಿಂದೆ ಅರವಿಂದ್ ಕೇಜ್ರಿವಾಲು ಇದೇ ಮಾತು ಹೇಳಿದ್ರು, ಆತಿಶಿ ಮರ್ಲೇನೂ ಇದೇ ಮಾತು ಹೇಳಿದ್ರು, ಸೌರಭ್ ಭಾರದ್ವಾಜು ಇದೇ ಮಾತು ಹೇಳಿದ್ರು, ಸಂಜಯ್ ಸಿಂಗು ಇದೇ ಮಾತು ಹೇಳಿದ್ರು. ಇವರು ಇಷ್ಟ ಬಂದ ಹಾಗೆ ಸರ್ಕಾರ ನಡೆಸಲಿಕ್ಕೆ ಎಲ್ಲರೂ ಚೀಫ್ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತೆ ಲೆಫ್ಟಿನೆಂಟ್ ಗವರ್ನರ್ ಎಲ್ಲ ಬಿಟ್ಟು ಬಿಡಬೇಕು. ಇವ್ರಿಗೆ ಇಷ್ಟ ಬಂದವ್ರನ್ನ ಕೆಲಸಕ್ಕೆ ತಗೋತಾರೆ. ಇದ್ರ ಹಿಂದೆ ಒಂದು ಘಟನೆ ಆಗಿತ್ತು, ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ. 2023 ಜುಲೈ 3ನೇ ತಾರೀಕು 400 ಜನರನ್ನ ಕೆಲಸದಿಂದ ವಜಾ ಮಾಡಲಾಯಿತು. ಯಾವ ಕಾರಣಕ್ಕೆ ವಜಾ ಮಾಡಲಾಯಿತು? ಕೆಲಸಕ್ಕೆ ತೆಗೆದುಕೊಂಡದ್ದು ಯಾಕೆ ಅಂದ್ರೆ ಇವರೆಲ್ಲ ಕನ್ಸಲ್ಟೆಂಟ್ ಅಂತ ಹೇಳಿ ಒಂದೊಂದು ಇಲಾಖೆಗೆ 10-15 ಜನ ಕನ್ಸಲ್ಟೆಂಟ್ ಅಂತ. ಇವ್ರಿಗೆ ಯಾವುದೇ ವಿದ್ಯಾರ್ಹತೆ ಆಗಲಿ ಯಾವುದೇ ಅನುಭವ ಆಗಲಿ ಇರಬೇಕಾಗಿಲ್ಲ. ಅವರು ಕನ್ಸಲ್ಟೇಷನ್ ಅಂತ ಪ್ರತಿ ತಿಂಗಳು ಸಂಭಾವನೆ ತೆಗೆದುಕೊಳ್ಳೋದು. ಈ 400 ಜನ ಯಾರು ಅಂದ್ರೆ ನೋಡಿದ್ರೆ ಎಲ್ಲ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ಅಲ್ಲಿರುವಂತಹ ಮಂತ್ರಿಗಳು, ಶಾಸಕರ ಸಂಬಂಧಿಗಳು, ನೆಂಟರು, ಇವ್ರನ್ನೆಲ್ಲ ಕೆಲಸಕ್ಕೆ ತಗೊಂಡಿದ್ರು. ಸಂಬಳ ಎಷ್ಟು? 40,000ದಿಂದ 1.5 ಲಕ್ಷದವರೆಗೂ ಸಂಬಳ ಕೊಡ್ತಾ ಇದ್ರು. ಕೇಳಿದ್ರೆ ಇವರೆಲ್ಲ ಕನ್ಸಲ್ಟೆಂಟ್. ಯಾರಿಗೆ ಕನ್ಸಲ್ಟೆಂಟು? ಆಮ್ ಆದ್ಮಿ ಸರ್ಕಾರಕ್ಕೆ, ದಿಲ್ಲಿ ಸರ್ಕಾರಕ್ಕೆ. ಅದಿರೋದೇ ಒಂದು ಕಾರ್ಪೊರೇಷನ್ ಹಂತದಲ್ಲಿರುವಂತಹ ಒಂದು ಸರ್ಕಾರ, ಅದು ಯಾವುದೋ ರಾಜ್ಯ ಮಟ್ಟದ ಸರ್ಕಾರ ಅಲ್ಲ, ಅದು ಗ್ಲೋರಿಫೈಡ್ ಕಾರ್ಪೊರೇಷನ್ ಅದು. ಅಲ್ಲಿ 400 ಜನ ಕನ್ಸಲ್ಟೆಂಟ್ಗಳು. ಕೇಳಿದ್ರೆ ನಾನು ಎಕ್ಸ್ಪರ್ಟ್ ಇದರಲ್ಲಿ, ನಾನು ಅದರಲ್ಲಿ ಎಕ್ಸ್ಪರ್ಟು, ನಾನು ನೀರಿನ ಎಕ್ಸ್ಪರ್ಟು, ನಾನು ಎಲೆಕ್ಟ್ರಿಸಿಟಿ ಎಕ್ಸ್ಪರ್ಟು ಅಂತ ಹೇಳಿ ಸಂಬಳವನ್ನು ತೆಗೆದುಕೊಳ್ಳೋದು. ಅವರಿಗಾಗಿ ಎಲ್ಲ ಭತ್ಯೆಗಳು, ಅವರಿಗೆ ಕಾರುಗಳು, ಅವ್ರಿಗೆ ಬೇಕಾದಂತ ಎಲ್ಲಾ ಸವಲತ್ತುಗಳನ್ನು ಕೊಡಲಾಗಿತ್ತು. ಈ 400 ಜನರ ನೇಮಕಾತಿಯಲ್ಲಿಯೂ ಕೂಡ ಯಾವುದೇ ರೀತಿಯಾದಂಥ ಮಾನದಂಡವನ್ನ ಮಾಡಿಕೊಂಡಿರಲಿಲ್ಲ ಮತ್ತು ಅದಕ್ಕಾಗಿ ಯಾವುದೇ ರೀತಿಯ ಜಾಹೀರಾತನ್ನು ಪ್ರಕಟಿಸಿ ಆ ನೇಮಕಾತಿ ಪ್ರಕ್ರಿಯೆ ಮಾಡಿರಲಿಲ್ಲ. 400 ಜನರನ್ನು ಕಿತ್ತು ಹಾಕಲಾಯಿತು. ಈಗ ಅದೇ ರೀತಿ 223 ಜನರನ್ನು ಕಿತ್ತು ಹಾಕಲಾಗಿದೆ. ಮಹಿಳೆಯರ ಧ್ವನಿಯನ್ನ ದಮನಿಸಲಿಕ್ಕಾಗಿ ಈ ರೀತಿ ಸರ್ಕಾರ ಮಾಡ್ತಾ ಇದೆ ಅಂತ SwatiMaliwal ಕಿರ್ಚಾಡ್ತಾ ಇದ್ದಾರೆ. ಸ್ವಾಭಾವಿಕ ಆಗಬೇಕಾದಂಥದ್ದು. ನನಗೆ ಅರ್ಥ ಆಗದೆ ಇರೋದೇನೆಂದ್ರೆ, ArvindKejriwal ಅವರ ಸರ್ಕಾರದಲ್ಲಿರುವವರೆಲ್ಲ ಈ ರೀತಿ ದುಂಡಾವರ್ತನೆ ಮಾಡುವವರೇ ಇದ್ರಲ್ಲ ಅನ್ನುವಂಥದ್ದು. ಯಾರು ಪ್ರಾಮಾಣಿಕರಾಗಿರ್ತಾರೆ ಅಂತ ಜನ ಇವ್ರನ್ನ ಆಯ್ಕೆ ಮಾಡಿದ್ರು, ಅವರು ಸರ್ಕಾರಿ ದುಡ್ಡನ್ನ ಯಾವ ರೀತಿ ಪೋಲುಗೊಳಿಸಿದ್ರು ತೆರಿಗೆದಾರರ ದುಡ್ಡನ್ನು ಅನ್ನುವುದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.